ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಎರಡು ಸ್ಟಾಕ್ಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಯಾಕೆಂತಂದ್ರೆ ಈ ಎರಡು ಸ್ಟಾಕ್ಗಳ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಕಮೆಂಟ್ ಸೆಕ್ಷನ್ ಅಲ್ಲಿ ಬರ್ತಾ ಇದಾವೆ. ಈ ಸ್ಟಾಕ್ಗಳು ಡೌನ್ ಆಗ್ತಿದಾವೆ, ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ. ಖಂಡಿತ ನೀವು ಏನ್ ಮಾಡಬೇಕು ಅಂತ ನಾನಂತೂ ಹೇಳಲಿಕ್ಕೆ ಆಗೋದಿಲ್ಲ, ಬಟ್ ಆ ಕಂಪನಿಗಳ ಬಗ್ಗೆ ಇರುವಂತ ಫ್ಯಾಕ್ಟ್ಸ್ ಅನ್ನ ನಿಮ್ಮ ಮುಂದೆ ಇಡ್ಬೋದು, ಹೀಗಿದೆ ಹೀಗಿದೆ ಅಂತ. ಅದರ ನಂತರ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ನೀವು ಡಿಸಿಷನ್ ತಗೊಳ್ಳಿ. ಆ ಪ್ರಯತ್ನವನ್ನ ನಾನಂತೂ ಮಾಡ್ತೇನೆ. ಸ್ಟಾಕ್ಗಳಿಗೆ ಹೋಗೋದಕ್ಕೆ ಮುಂಚೆ ಡಿಸ್ಕ್ಲೈಮರ್ ಕೊಡೋಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇದರಲ್ಲಿ ಮೊದಲನೇ ಸ್ಟಾಕ್ ಅನ್ನು ನೋಡಿದ್ರೆ B S C. B S C ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇದಾವೆ. ಈ ಸ್ಟಾಕ್ ಅಲ್ಲಿ ಹಂಗ್ ನೋಡಿದ್ರೆ ಬೇರೆ ಸ್ಟಾಕ್ ಗಳಲ್ಲಿ ಬಂದಂತೆ ತುಂಬಾ ದೊಡ್ಡ ಮಟ್ಟದ ಡೌನ್ ಫಾಲ್ ಬಂದಿಲ್ಲ. ಅಂದ್ರೆ ನಲವತ್ತು, ಐವತ್ತು, ಅರವತ್ತು ಪರ್ಸೆಂಟ್ ಕರೆಕ್ಷನ್ ಹಲವು ಸ್ಟಾಕ್ ಗಳಲ್ಲಿ ಆಗಿದೆ. ಇಲ್ಲಿ around thirty thirty two percent down ಇದೆ ಹೈಯಿಂದ, ಇತ್ತೀಚಿನ ಹೈಯಿಂದ. ಬಟ್ ಒಳ್ಳೆ ಕರೆಕ್ಷನ್ ಅದು ಕೂಡ. ಬಟ್ ಈಗಿನ ಟ್ರೆಂಡ್ ನೋಡಿದ್ರೆ ಅಂತ ಬಿಗ್ ಕರೆಕ್ಷನ್ ಅಲ್ಲ ಅಂತಾನೆ ಹೇಳ್ಬೋದು. ಯಾಕಂದ್ರೆ ತುಂಬಾ ಒಳ್ಳೆ ರ್ಯಾಲಿ ಕೊಟ್ಟಂತ ಎಲ್ಲ ಷೇರುಗಳು ಕೂಡ ನಲವತ್ತೈವತ್ತು ಪರ್ಸೆಂಟ್ ಈಸಿಯಾಗಿ ಬಿದ್ದಿದ್ದಾವೆ. ಅಂತಹ ಸ್ಟಾಕ್ ಗಳಿಗೆ ಕಂಪೇರ್ ಮಾಡಿದ್ರೆ ಬಿ ಎಸ್ ಸಿ ಸ್ವಲ್ಪ ಕಡಿಮೆನೆ ಬಿದ್ದಿದೆ ಅಂತ ಹೇಳ್ಬೋದು. But still B S C stock down ಆಗ್ತಿರೋದಕ್ಕೆ ಕಾರಣಗಳು ಏನಿರ್ಬೋದು ಅನ್ನೋದನ್ನ ತಿಳ್ಕೊಳ್ಳೋಣ. ಹಾಗೆ ಮೊನ್ನೆ ಈಗಾಗಲೇ ಇದರ ಬಗ್ಗೆ ಬ್ರೀಫ್ ಆಗಿ ತಿಳಿಸ್ಕೊಟ್ಟಿದ್ದೆ ಕೂಡ, ನ್ಯೂಸ್ ಬಂದಾಗ್ಲೇ ಲಾಸ್ಟ್ ವೀಕ್ ಅಲ್ಲಿ ತಿಳಿಸ್ಕೊಟ್ಟಿದ್ದೆ ಯಾಕೆ ಡೌನ್ ಆಗಿದೆ ಅಂತ. ಬಟ್ ಹಲವರು ಪ್ರಶ್ನೆಯನ್ನ ಕಂಟಿನ್ಯೂಸ್ಲಿ ಮಾಡ್ತಾ ಇದ್ದೀರಿ, ಹಾಗಾಗಿ ಇವತ್ತು ಅಗೇನ್ ನಿಮ್ಮ ಮುಂದೆ ತರ್ತಾ ಇದ್ದೀನಿ ಯಾಕೆ ಇತ್ತೀಚೆಗೆ ಕರೆಕ್ಷನ್ ಬಂದಿದೆ ಅಂತ. ಗೆಳೆಯರು ನೋಡಬಹುದು, B S E stock crumbles nine percent as N S E shifts expiry day to Monday. N S E expiry ಡೇನ change ಮಾಡಿದ ದಿನಾನೇ ಇದ್ರ ಬಗ್ಗೆ ನ್ಯೂಸ್ ಅನ್ನ ಕವರ್ ಮಾಡಿದ್ದೆ. ಅದರ ನೆಕ್ಸ್ಟ್ ಡೇ ಸ್ಟಾಕ್ ಅಲ್ಲಿ ಅಂದ್ರೆ ಬಿ ಎಸ್ ಸಿ ಸ್ಟಾಕ್ ಅಲ್ಲಿ ಡೌನ್ ಫಾಲ್ ಕೂಡ ಕಂಡು ಬಂದಿತ್ತು. ಇದು ಹಳೆ ನ್ಯೂಸ್ ನೋಡಬಹುದು, ಮಾರ್ಚ್ ಫೈವ್ ನ್ಯೂಸ್. ಅವತ್ತೇ ನಾನು ಈ ನ್ಯೂಸ್ ಅನ್ನ ಕವರ್ ಮಾಡಿದ್ದೆ ಕೂಡ. ಅಂದ್ರೆ ಇತ್ತೀಚೆಗೆ ಎನ್ ಎಸ್ ಸಿ ತನ್ನ ಎಕ್ಸ್ಪೈರಿ ಡೇನ ಶಿಫ್ಟ್ ಮಾಡಿದೆ. ಅಂದ್ರೆ ಯೂಶುವಲಿ ಗುರುವಾರ ಇರ್ತಾ ಇತ್ತು ಥರ್ಸ್ಡೇ ಎಕ್ಸ್ಪೈರಿ, ಅದನ್ನ ಮಂಡೇಗೆ ಶಿಫ್ಟ್ ಮಾಡಿದ್ದಾರೆ. ಸೊ ಮಂಡೇಗೆ ಶಿಫ್ಟ್ ಮಾಡಿದರೆ ಈ ಚೇಂಜ್ ಓವರ್ ಏನಿದೆ ಇದು ಬಿ ಎಸ್ ಸಿಗೆ ಅಂದ್ರೆ ಬಿ ಎಸ್ ಸಿ ಮಾರ್ಕೆಟ್ ಶೇರ್ಗೆ ಹೊಡೆತವನ್ನ ಕೊಡಬಹುದು ಅನ್ನುವಂತ ಸುದ್ದಿ ಇದೆ. ಆದ್ರೆ N S C spoke person ಹೇಳಿರುವಂತ ಪಾಯಿಂಟ್ಸ್ ಅನ್ನ ನಾವು ನೋಡ್ಕೊಂಡು ಮುಂದುವರಿಯೋಣ. ನೋಡೋದು ಯಾಕೆ ಈ ರೀತಿ ಚೇಂಜಸ್ ಅನ್ನ ಇವರು ಮಾಡಿದ್ದಾರೆ, ಗುರುವಾರ ಇರುವಂತ ಎಕ್ಸ್ಪೈರಿನ ಸೋಮವಾರಕ್ಕೆ ಯಾಕೆ ಶಿಫ್ಟ್ ಮಾಡಬೇಕಿತ್ತು ಅನ್ನೋದ್ರ ಬಗ್ಗೆ. The rationale of this decision is not based on numbers of or what we will gain. This is more to take into account of the fact that there are a lot of geopolitical developments over the weekend and Monday is a great day to have the expiry. ಅಂದ್ರೆ ವೀಕೆಂಡ್ ಅಲ್ಲಿ ಹಲವಾರು ಜಿಯೋಪೊಲಿಟಿಕಲ್ ಡೆವಲಪ್ಮೆಂಟ್ಸ್ ಇರುತ್ತೆ, ಅದು ಮಾರ್ಕೆಟ್ ಅಲ್ಲಿ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಅದರಿಂದ ವಾಲಟಿಲಿಟಿ ಕೂಡ ಜಾಸ್ತಿ ಇರುತ್ತೆ. ಜೊತೆಗೆ ಹಲವಾರು ಎಕ್ಸ್ಪೈರಿನ ವೀಕೆಂಡ್ ಕ್ಯಾರಿ ಮಾಡೋದಕ್ಕೂ ಕೂಡ ಹಿಂದೆ ಮುಂದೆ ನೋಡ್ತಾರೆ, ಸ್ಕ್ವೇರ್ ಆಫ್ ಮಾಡುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ತುಂಬಾನೇ ಹೆವಿ ವಾಲಟಿಲಿಟಿ ನೋಡ್ಲಿಕ್ಕೆ ಸಿಗುತ್ತೆ. ಆ ವಾಲಟಿಲಿಟಿನ ಕಂಟ್ರೋಲ್ ಮಾಡ್ಲಿಕ್ಕೆ ಮಂಡೇ ಬೆಸ್ಟ್ ಅಂತ ಅನಿಸ್ತಾ ಇದೆ ನಮ್ಗೆ. ಹಾಗಾಗಿ ಮಂಡೇಗೆ ಶಿಫ್ಟ್ ಮಾಡಿದೀವಿ ಅನ್ನುವಂತ ಮಾತನ್ನು ಕೂಡ ಹೇಳಿದ್ದಾರೆ.
ಹಾಗೆ "Of course, we have been getting feedback since yesterday, but we have announced this decision keeping efficiency in mind. We will review if need." ಈ ಅನೌನ್ಸ್ಮೆಂಟ್ ಮಾಡಿದ್ಮೇಲೆ ಫೀಡ್ಬ್ಯಾಕ್ ಕೂಡ ಬರ್ತಾ ಇದೆ. ಇನ್ ಕೇಸ್ ಅವಶ್ಯಕತೆ ಇದೆ ಅಂತಂದ್ರೆ ಇದನ್ನ ನಾವು ರಿವ್ಯೂ ಕೂಡ ಮಾಡ್ತೀವಿ ಅನ್ನೋ ಅಂತ ಮಾತನ್ನ N S E spoke person ಹೇಳಿದ್ದಾರೆ. ಆನಂತರ ಕೆಲವೊಂದು ಲೆಕ್ಕಾಚಾರಗಳು ಕೂಡ ಇರುತ್ತೆ. N S E's move is part of its efforts to gain back some of the market share in options market. ಅಂದ್ರೆ ಈ ಚೇಂಜಸ್ ಅನ್ನ ಏನ್ ಮಾಡಿದೆ, ಇದರಿಂದ ಕೆಲವೊಂದು ಮಾರ್ಕೆಟ್ ಶೇರ್ ಅನ್ನ ಗಳಿಸುವಂತ ಉದ್ದೇಶ ಕೂಡ ಇದೆ ಅನ್ನುವಂತ ಮಾತನ್ನು ಕೂಡ ಇಲ್ಲಿ ಹೇಳ್ತಿದ್ದಾರೆ ಹಲವು ಅನಲಿಸ್ಟ್ಸ್. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಸ್ಟಾಕ್ ಒಂದಷ್ಟು ಕರೆಕ್ಷನ್ ಆಗಿದೆ. ಜೊತೆಗೆ ನಿಮ್ಗೆ ಗೊತ್ತಿದೆ, ಮಾರ್ಕೆಟ್ ಕಂಡೀಷನ್ ಚೆನ್ನಾಗಿಲ್ಲ. ಇಂತಹ ಸಂದರ್ಭದಲ್ಲಿ ಇಂಡಿವಿಜುವಲ್ ಸ್ಟಾಕ್ ಗಳಿಗೆ ನ್ಯೂಸ್ ಬಂದಿಲ್ಲ ಅಂದ್ರೂ ಕೂಡ ಸ್ಟಾಕ್ ಬಿದ್ದಿದ್ದಾವೆ, over all market sentiment negative ಇರೋದ್ರಿಂದ. ಹಾಗಾಗಿ ಈ ಸ್ಟಾಕ್ಗೆ ಮೊನ್ನೆ ಅಂದ್ರೆ ಲಾಸ್ಟ್ ವೀಕ್ ಅಲ್ಲಿ ಈ ಒಂದು ನೆಗೆಟಿವ್ ನ್ಯೂಸ್ ಬಂತು. ಆನಂತರ ಸ್ಟಾಕ್ ಸ್ವಲ್ಪ ಕರೆಕ್ಷನ್ ಕೂಡ ಆಯ್ತು. ಮತ್ತೆ ಕೆಲವೊಂದು ಕ್ಯಾಲ್ಕುಲೇಷನ್ಸ್ ಕೂಡ ಈಗಾಗಲೇ ಬಂದಿದ್ದಾವೆ, ನೋಡಬಹುದು. B S E may lose up to four percent F and O market share as fight intensify with N S E's expiry shift. ನುವಾಮದವರು calculate ಮಾಡ್ತಿದ್ದಾರೆ, around four percent market share ಅಂದ್ರೆ F and O market share loss ಆಗ್ಬೋದು ಬಿ ಎಸ್ ಸಿಗೆ ಅನ್ನೋಂಥದ್ದು. ಆದ್ರೆ ಈ ಲಾಸ್ ಏನಿದೆ, ಆಕ್ಚುಲಿ ಇತ್ತೀಚೆಗೆ ಪಡ್ಕೊಂಡಿರುವಂತದ್ದೇ ಇದು. ಅದರಲ್ಲಿ ಕಳ್ಕೊಳ್ತಾ ಇದೆ ಬಿ ಎಸ್ ಸಿ. ಯಾಕೆಂತಂದ್ರೆ ಇತ್ತೀಚೆಗೆ ಬಿ ಎಸ್ ಸಿ ಕೂಡ ತನ್ನ ಎಕ್ಸ್ಪೈರಿ ಡೇಸ್ ಅನ್ನ ಶಿಫ್ಟ್ ಮಾಡಿತ್ತು. ಆ ಡೇಸ್ ಶಿಫ್ಟ್ ಆದ್ಮೇಲೆ around four to five percent market share company ಗಳಿಸ್ಕೊಂಡಿತ್ತು F and O segment ಅಲ್ಲಿ. ಈಗ ಅದೇ ಫೋರ್ ಟು ಫೈವ್ ಪರ್ಸೆಂಟ್ ಅನ್ನ ಕಳ್ಕೊಳ್ಳೋ ಅಂತ ಚಾನ್ಸಸ್ ಇರುತ್ತೆ ಅಷ್ಟೇ. ಅಂದ್ರೆ ಇಲ್ಲಿ ನೋ ಗೇನ್ ನೋ ಲಾಸ್ ಅನ್ನೋ ರೀತಿಯಲ್ಲಿ ಸಿಚುಯೇಷನ್ ಇರುತ್ತೆ. ಬಟ್ ಯೂಶುವಲಿ ನಿಮ್ಗೆ ಗೊತ್ತಿದೆ, ಪಡ್ಕೊಂಡಾಗ ಹೇಗೆ ಪಾಸಿಟಿವ್ ಆಗಿ ನ್ಯೂಸ್ ಬರುತ್ತೋ, ಕಳ್ಕೊಂಡಾಗ ಅದೇ ನೆಗೆಟಿವ್ ಆಗದೆ ಆಗುತ್ತೆ. ಹಾಗಾಗಿ ರಿಯಾಕ್ಷನ್ ಅಂತೂ ಇದ್ದೇ ಇರುತ್ತೆ. But as a fundamental view ನಲ್ಲಿ ನೋಡಿದಾಗ ಖಂಡಿತ ಬಿ ಎಸ್ ಸಿ ಒಂದು ಒಳ್ಳೆ ಸ್ಟಾಕ್, ಅದರಲ್ಲಿ ಡೌಟ್ ಇಲ್ಲ. ಜೊತೆಗೆ ಒಂದು ಎಕ್ಸ್ಚೇಂಜ್. ನಾನು ಈ ಹಿಂದೆ ಬಿ ಎಸ್ ಸಿ ಹಾಗೂ ಇನ್ನೊಂದು stock C D S L ಎರಡು ಸ್ಟಾಕ್ ಗಳ ಬಗ್ಗೆ ವಿಡಿಯೋಗಳನ್ನ ಕವರ್ ಮಾಡಿದೆ, ಮುಳುಗೋಕೆ ಸಾಧ್ಯವಿಲ್ಲದಿರೋ ಷೇರುಗಳು ಅಂತ. ಯಾಕೆಂತಂದ್ರೆ ಇದು ಎಕ್ಸ್ಚೇಂಜ್ ಆದ್ರೆ ಅದು ಡೆಪಾಸಿಟರಿ. ಹಾಗಾಗಿ ಎರಡೂ ಕೂಡ ಮಾರ್ಕೆಟ್ಗೆ ಅವಶ್ಯಕವಾಗಿರುವಂತಹ ಕಂಪನೀಸ್, ಮುಳುಗೋದಕ್ಕಂತೂ ಸಾಧ್ಯ ಇಲ್ಲ. ಗ್ರೋತ್ ಸ್ವಲ್ಪ ಸ್ಲೋ ಡೌನ್ ಆಗ್ಬೋದು. ಯಾಕಂದ್ರೆ ಈಗ ಏನು ಮಾರ್ಕೆಟ್ ರೆಗ್ಯುಲೇಟರ್ ಸೆಬಿ ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಅನ್ನ ಹಾಕಿದೆ, ಕೆಲವೊಂದು ಕರ್ಬ್ಸ್ ಅನ್ನ ಅಪ್ಲೈ ಮಾಡಿದೆ ಎಫ್ ಅಂಡ್ ಓ ಟ್ರೇಡಿಂಗ್ ಗೆ ಸಂಬಂಧಪಟ್ಟಂತೆ. ಅದು ಖಂಡಿತ ಈ ಕಂಪನಿಗಳ ಮೇಲೆ ಒಂದಷ್ಟು ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಎಸ್ಪೆಷಲಿ ಬಿ ಎಸ್ ಸಿ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಅದು ಆಗಲ್ಲ ಅಂತಲ್ಲ. ಬಟ್ ಅದೆಲ್ಲ ಹೊರತುಪಡಿಸಿ ಕೂಡ ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡುವಂತ ಕೇಪಬಿಲಿಟಿಯನ್ನ ಹೊಂದಿದೆ. ಬಟ್ ಈ ಹಿಂದೆ ಪರ್ಫಾರ್ಮೆನ್ಸ್ ಏನ್ ಬಂತು ರಾಕೆಟ್ ತರ, ಆ ರೀತಿ ಪರ್ಫಾರ್ಮೆನ್ಸ್ ಬರದೇ ಇರ್ಬೋದು, ಅದಕ್ಕಿಂತ ಕಡಿಮೆ ಬರ್ಬೋದು, ಅಥವಾ ಟೈಮ್ ಚೆನ್ನಾಗಿದ್ರೆ ಅದಕ್ಕಿಂತ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಬರ್ಬೋದು. ಎರಡು ರೀತಿಯ ಚಾನ್ಸಸ್ ಇರುತ್ತೆ ಮಾರ್ಕೆಟ್ ಅಲ್ಲಿ. ಬಟ್ ಆಸ್ ಆಫ್ now ಏನು ಈ ಸ್ಟಾಕ್ ಅಲ್ಲಿ ಶಾರ್ಟ್ ಟರ್ಮ್ ಅಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ, ಅದು ಆಕ್ಚುಲಿ ಈ ನ್ಯೂಸ್ ನ ಕಾರಣಕ್ಕೆ ಬಂದಿರುವಂತದ್ದು. ಇನ್ನು ಉಳಿದಂತೆ ಡೌನ್ ಫಾಲ್ ಇರೋದು ಮಾರ್ಕೆಟ್ ಕಂಡೀಷನ್ ನೆಗೆಟಿವ್ ಇರೋದ್ರಿಂದ ಇಲ್ಲೂ ಕೂಡ ನೆಗೆಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಹಾಗೆ ಇನ್ನೊಂದು ಸ್ಟಾಕ್ ಅಂತ ಹೇಳಿದೆ, ಅದಕ್ಕೆ ಹೋಗೋದಕ್ಕೆ ಮುಂಚೆ ಈ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿಕೊಂಡು ಮುಂದುವರಿಯೋಣ. ಎಸ್ಪೆಷಲಿ ಇಯರ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು, ಸೇಲ್ಸ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ ವರ್ಷದಿಂದ ವರ್ಷಕ್ಕೆ ಅಂತ.
Especially last three four years ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ನೆಟ್ ಪ್ರಾಫಿಟ್ಗೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು, ಲಾಸ್ಟ್ ತ್ರೀ ಫೋರ್ ಇಯರ್ಸ್ ಅಲ್ಲಿ ಕಂಟಿನ್ಯೂಸ್ಲಿ ಚೆನ್ನಾಗಿ ರೈಸ್ ಆಗ್ತಾ ಇದೆ ಕಂಪನಿಯ ನೆಟ್ ಪ್ರಾಫಿಟ್. ಇನ್ನು ಕ್ವಾರ್ಟರ್ಲಿ ಪರ್ಫಾರ್ಮೆನ್ಸ್ ಹೇಗಿತ್ತು ಇತ್ತೀಚಿನ ಕ್ವಾರ್ಟರ್ಲಿ ಅಂತ ನೋಡಿದ್ರೆ ಇಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಸೇಲ್ಸ್ ವೈಸ್ ಕೂಡ ಡಿಸೆಂಟ್ ಪರ್ಫಾರ್ಮೆನ್ಸ್ ಇದೆ, ಎಸ್ಪೆಷಲಿ ಕ್ವಾರ್ಟರ್ಲಿ ಕೂಡ. ಹಾಗೆ ಪ್ರಾಫಿಟ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡಿದ್ರೆ ಪ್ರಾಫಿಟ್ ಅಲ್ಲಿ ಸ್ವಲ್ಪ ಡೌನ್ ಇದೆ ಪರ್ಫಾರ್ಮೆನ್ಸ್, ಬಟ್ ಇಯರ್ಲಿ ಚೆನ್ನಾಗಿತ್ತು, ಕ್ವಾರ್ಟರ್ಲಿ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ಎಫ್ ಐ ಎಸ್ ಹದಿನಾರು ಪರ್ಸೆಂಟ್ ಇದ್ದಾರೆ, ಡಿ ಐ ಎಸ್ ಹನ್ನೆರಡು ಪರ್ಸೆಂಟ್ ಇದ್ದಾರೆ, ಪಬ್ಲಿಕ್ ಫಿಫ್ಟಿ ಪರ್ಸೆಂಟ್ ಇದೆ, others twenty two percent holding ಇದೆ. ಅದರ್ಸ್ ಅಲ್ಲಿ ನಾವು ಕ್ಲಿಕ್ ಮಾಡಿದ್ರೆ ಯಾರಾದ್ರೂ ಇದಾರ ಅಂತ ಇಲ್ಲೇನು ಕಾಣ್ತಾ ಇಲ್ಲ. ಇಲ್ಲಿ ಪ್ರಮೋಟರ್ಸ್ ಯಾರು ಇಲ್ಲ, ಅದನ್ನ ನೀವು ಅಬ್ಸರ್ವ್ ಮಾಡಬಹುದು. Over all B S E performance ನೋಡಿದ್ರೆ ಡಿಸೆಂಟ್ ಇದೆ, ಮುಂದೆನೂ ಕೂಡ ಡಿಸೆಂಟ್ ಪರ್ಫಾರ್ಮೆನ್ಸ್ ಅನ್ನು ಕೊಡುವಂತ ಎಲ್ಲ ಸಾಧ್ಯತೆ ಈ ಕಂಪನಿಯಲ್ಲಿ ಇದೆ. ನನ್ನ ಪ್ರಕಾರ ಭಯ ಪಡುವಂತ ಅವಶ್ಯಕತೆ ಇಲ್ಲ. ಈ ಹಿಂದೆ ಕೂಡ ಸ್ಟಾಕ್ ಇದೇ ರೀತಿ ಬಿದ್ದಿದೆ, ಇವತ್ತೇನು ಮೊದಲನೇ ಸಲ ಅಲ್ಲ. ಈ ಹಿಂದೆನೂ ಕೂಡ ಮೂವತ್ತು ನಲವತ್ತು ಐವತ್ತು ಪರ್ಸೆಂಟ್ ವರೆಗೂ ಬಿದ್ದು ಆನಂತರನೇ ಭರ್ಜರಿ ರ್ಯಾಲಿ ಕೂಡ ಬಂದಿರೋದು ಈ ಸ್ಟಾಕ್ ಅಲ್ಲಿ. ಇನ್ನು ನೆಕ್ಸ್ಟ್ ಸ್ಟಾಕ್ ಕಡೆ ನಾವು ಬರೋದಾದ್ರೆ ಅದು ಸಿ ಡಿ ಎಸ್ ಎಲ್. ಈ ಸ್ಟಾಕ್ ಕೂಡ ಅಷ್ಟೇ, ಇದು ಒಂದು ಡೆಪಾಸಿಟರಿ ಸರ್ವಿಸ್ ಅನ್ನ ಪ್ರೊವೈಡ್ ಮಾಡುವಂತ ಕಂಪನಿ. stock market ಅಲ್ಲಿ ಇನ್ವೆಸ್ಟ್ ಮಾಡುವವರ ಸಂಖ್ಯೆ ಜಾಸ್ತಿ ಆದಷ್ಟು, ಹಾಗೆ ಬೈಯಿಂಗ್ ಸೆಲ್ಲಿಂಗ್ ಮಾಡುವವರ ಸಂಖ್ಯೆ ಜಾಸ್ತಿ ಆದಷ್ಟು ಈ ಕಂಪನಿಗೆ ಲಾಭ. ಈ ಎರಡು ಕಂಪನಿಗಳಲ್ಲಿ ಹೇಗೆ ಅಂತಂದ್ರೆ ನೀವು ಪ್ರಾಫಿಟ್ ಮಾಡ್ಕೊಳ್ತಿರೋ ಲಾಸ್ ಮಾಡ್ಕೊಳ್ತಿರೋ ಗೊತ್ತಿಲ್ಲ, ಕಂಪನಿಗಳಿಗೆ ಚಾರ್ಜಸ್ ಅಂತೂ ಪೇ ಮಾಡ್ತೀರಿ. ಅದು ಟ್ರೇಡಿಂಗ್ ಆಗ್ಲಿ ಅಥವಾ ಇನ್ವೆಸ್ಟ್ಮೆಂಟ್ ಆಗ್ಲಿ. Especially trading C D S L ಗೆ ಬರೋದಿಲ್ಲ, ಆಕ್ಚುಲಿ ಇನ್ವೆಸ್ಟ್ಮೆಂಟ್ ಮಾತ್ರ ಬರುತ್ತೆ. ಬಟ್ ಬಿ ಎಸ್ ಸಿಗೆ ಟ್ರೇಡಿಂಗ್ ಅಂಡ್ ಇನ್ವೆಸ್ಟ್ಮೆಂಟ್ ಎರಡರಿಂದ ಕೂಡ ಬರುತ್ತೆ. ನೀವು ಒಂದು ಸ್ಟಾಕ್ ಅನ್ನ ಬೈ ಸೆಲ್ ಮಾಡಿದಾಗ ಅಲ್ಲಿ ಎಕ್ಸ್ಚೇಂಜ್ ಫೀಸ್ ಇದ್ದೇ ಇರುತ್ತೆ, ಹಾಗೆ ಡೆಪಾಸಿಟರಿ ಚಾರ್ಜಸ್ ಕೂಡ ಇದ್ದೇ ಇರುತ್ತೆ. ಇದನ್ನ ಪೇ ಮಾಡೇ ಮಾಡ್ತೀರಿ. ನಿಮ್ಗೆ ಪ್ರಾಫಿಟ್ ಆಗುತ್ತೋ ಲಾಸ್ ಆಗುತ್ತೋ ಗೊತ್ತಿಲ್ಲ, ಬಟ್ ಈ ಚಾರ್ಜಸ್ ಅಂತೂ ಅಥವಾ ಫೀಸ್ ಅಂತೂ ಪೇ ಮಾಡ್ಲೇಬೇಕಾಗುತ್ತೆ. ಹಾಗಾಗಿ ಈ ಕಂಪನಿಗಳಿಗಂತೂ ಲಾಭ ಇದ್ದೇ ಇರುತ್ತೆ. But C D S L ಹಾಗೂ ಬಿ ಎಸ್ ಸಿ ಎರಡರಲ್ಲೂ ಕೂಡ ಹೆಚ್ಚು ಆಕ್ಟಿವಿಟೀಸ್ ನಡೆದಷ್ಟು ಅವರಿಗೆ ಲಾಭ ಜಾಸ್ತಿ. ಬೈಯಿಂಗ್ ಸೆಲ್ಲಿಂಗ್ ಹೆಚ್ಚು ನಡೆದಷ್ಟು ಅವ್ರಗಳಿಗೆ ಚಾರ್ಜಸ್ ಇನ್ಕಮ್ ಜಾಸ್ತಿ ಬರಕ್ ಶುರು ಆಗುತ್ತೆ, ಅದರಲ್ಲಿ ಲಾಭ ಆಗುತ್ತೆ. ಎಸ್ಪೆಷಲಿ ಇತ್ತೀಚೆಗೆ ಮಾರ್ಕೆಟ್ ಕಂಡೀಷನ್ ನೆಗೆಟಿವ್ ಇರೋದ್ರಿಂದ ನಿಮಗೆ ಗೊತ್ತಿದೆ ಯಾವ ರೀತಿ ಇನ್ವೆಸ್ಟರ್ಸ್ ಮಾರ್ಕೆಟ್ ಇಂದ ದೂರ ಹೋಗ್ತಾರೆ ಅಂತ. ಒನ್ಸ್ ಮಾರ್ಕೆಟ್ ಅಲ್ಲಿ ರಿಕವರಿ ಕಂಡು ಬರುವಂತ ಸಂದರ್ಭದಲ್ಲಿ ಅಗೇನ್ ಮಾರ್ಕೆಟ್ಗೆ ವಾಪಸ್ ಬರ್ತಾರೆ, ಮತ್ತೆ ಮಾರ್ಕೆಟ್ ಬಿತ್ತಾ ಮತ್ತೆ ಆಚೆ ಹೋಗ್ತಾರೆ. ಈ ರೀತಿ ಬರೋದು ಹೋಗೋದು ಬರೋದು ಹೋಗೋದು ನಡೀತಾ ಇರುತ್ತೆ ಇನ್ವೆಸ್ಟರ್ಸ್ ಕಡೆಯಿಂದ. ಬಟ್ ಯಾರು ಧೈರ್ಯವಾಗಿ ಮಾರ್ಕೆಟ್ ಅಲ್ಲಿ ಇರ್ತಾರೋ ಅವರೇ ಒಳ್ಳೆ ವೆಲ್ತ್ ಕೂಡ ಕ್ರಿಯೇಟ್ ಮಾಡ್ಕೊಳ್ಳೋದು, ಜೊತೆಗೆ ಮಾರ್ಕೆಟ್ ಅಲ್ಲಿ ಲಾಂಗ್ ಟರ್ಮ್ ಸಸ್ಟೈನ್ ಆಗೋದು ಕೂಡ ಅವರೇ. ಬಟ್ ಲಾಂಗ್ ಟರ್ಮ್ ಸಸ್ಟೈನ್ ಆಗೋದ್ರಿಂದ ಈ ಕಂಪನಿಗಳಿಗೆ ಲಾಭ ಕಡಿಮೆ. ಯಾಕೆಂತಂದ್ರೆ ಟ್ರೇಡಿಂಗ್ ಆಕ್ಟಿವಿಟಿ ಜಾಸ್ತಿ ನಡೆದಷ್ಟು ಬಿ ಎಸ್ ಸಿಗೆ ಲಾಭ, investment buying selling buying selling ನಡೆದಷ್ಟು ಸಿ ಡಿ ಎಸ್ ಎಲ್ ಗೆ ಲಾಭ. ಈ ರೀತಿ ಇರುತ್ತೆ ಆಕ್ಟಿವಿಟೀಸ್. ಇನ್ನು ಈ ಕಂಪನಿಯ ಬಗ್ಗೆ ನೋಡಿದರೆ ಖಂಡಿತ ಈ ಕಂಪನಿ ಕೂಡ ಹೈಯಿಂದ more than forty percent down ಆಗಿದೆ ಸ್ಟಾಕ್. ಈ ಹಿಂದೆ ಕೂಡ ಈ ಸ್ಟಾಕ್ ಇದೇ ರೀತಿ ಡೌನ್ ಆಗಿತ್ತು. ಇನ್ ಕೇಸ್ ನಾವು ಸಿ ಡಿ ಎಸ್ ಎಲ್ ನ ಫೈವ್ ಇಯರ್ಸ್ ಚಾರ್ಟ್ ಓಪನ್ ಮಾಡಿದ್ರೆ ಇಲ್ಲಿ ನೋಡಬಹುದು, ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮಾರ್ಚ್ ವರೆಗೂ, ಜನವರಿ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಜನವರಿ ಸಾರಿ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೂ more than one year more than ನಲವತ್ತು ಪರ್ಸೆಂಟ್ ಸ್ಟಾಕ್ ಡೌನ್ ಆಗಿತ್ತು. ಆ ನಂತರನೇ ಒಳ್ಳೆ ರ್ಯಾಲಿ ಬಂದಿತ್ತು. ಎಸ್ಪೆಷಲಿ ನಾವು ಇಲ್ಲಿಂದ ಕೌಂಟ್ ಮಾಡಿದ್ರೆ, ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡ್ಬೋದು, more than three hundred percent rally ಬಂತು. ಈಗಲೂ ಕೂಡ ಸ್ಟಾಕ್ ಅಲ್ಲಿ.
More than forty percent correction ಕಂಡು ಬಂದಿದೆ. ಹಾಗಂತ ರ್ಯಾಲಿ ಬಂದ್ಬಿಡುತ್ತೆ ಅಂತಲ್ಲ, ಯಾಕಂದ್ರೆ ಇಲ್ಲಿ ನೋಡಿದ್ವಲ್ಲ ನಾವು, ಆಲ್ಮೋಸ್ಟ್ ಒಂದೂವರೆ ವರ್ಷ ತಗೊಂಡಿದೆ ಸ್ಟಾಕ್ ಅಲ್ಲಿ ಕಮ್ ಬ್ಯಾಕ್ ಬರ್ಲಿಕ್ಕೆ. ಈಗಲೂ ಗೊತ್ತಿಲ್ಲ ಎಷ್ಟು ದಿನ ತಗೊಳುತ್ತೆ ಅಂತ. ಬಟ್ ಪೊಟೆನ್ಶಿಯಲ್ ಇರುವಂತ ಕಂಪನಿ, ಆ ಒಂದು ಮಾತನ್ನ ನಾನು ಹೇಳಬಲ್ಲೆ ಕಂಪನಿಯ ಬಗ್ಗೆ. ಯಾಕೆಂತಂದ್ರೆ ನಾನು ಬಿಗಿನಿಂಗ್ ಅಲ್ಲಿ ಹೇಳ್ದಾಗೆ ಮುಳುಗಲಿಕ್ಕೆ ಸಾಧ್ಯ ಇಲ್ಲದೆ ಇರೋ ಸ್ಟಾಕ್ಗಳು ಎರಡು ಕೂಡ. ಯಾಕಂದ್ರೆ ಎರಡು ಕೂಡ ಸ್ಟಾಕ್ ಮಾರ್ಕೆಟ್ಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ಸರ್ವಿಸ್ ಅನ್ನ ಕೊಡುವಂತ ಕಂಪನೀಸ್. ಆದ್ರೆ ಮರ್ಜರ್ ಆಗ್ಬೋದು ಇನ್ ಕೇಸ್ ಏನಾದ್ರೂ ಪಾಸಿಬಿಲಿಟೀಸ್ ಅಂತ ನೋಡೋದಾದ್ರೆ ಅಷ್ಟೇ. C D S L N S D L ಹಾಗೂ B S E N S E ಅಂತನ ಅಂತ ಚಾನ್ಸಸ್ ಕಡಿಮೆ, ಬಟ್ ಹೇಳಿದ್ದು ಪಾಸಿಬಿಲಿಟೀಸ್ ನಾವು ಹೇಳೋದಾದ್ರೆ. ಇನ್ನು ಈ ಕಂಪನಿಯ ಪರ್ಫಾರ್ಮೆನ್ಸ್ ನೋಡಿದ್ರೆ ಇಲ್ಲೂ ಕೂಡ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ನೋಡಬಹುದು, ಎರಡ್ ಸಾವಿರದ ಮೂರಲ್ಲಿ ಬರೀ ತೊಂಬತ್ತೊಂದು ಕೋಟಿ ಇದ್ದಂತ ಸೇಲ್ಸ್ ಯಾವ ರೀತಿ ಇತ್ತೀಚಿನ ದಿನಗಳಲ್ಲಿ ಇಂಪ್ರೂವ್ ಆಗ್ತಾ ಇದೆ ಅಂತ. ಟಿ ಟಿ ಎಂ ಅಲ್ಲಿ ನೋಡಬಹುದು, ಸಾವಿರದ ತೊಂಬತ್ತೊಂಬತ್ತು ಕೋಟಿಗೆ ಬಂದಿದೆ ಕಂಪನಿಯ sales. Last four five years ಅಲ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಎಸ್ಪೆಷಲಿ ಕೋವಿಡ್ ನಂತರ ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಯಾಕಂದ್ರೆ ಅಲ್ಲಿಂದಾನೇ ಇನ್ವೆಸ್ಟರ್ಸ್ ಗಳ ಸಂಖ್ಯೆ ಕೂಡ ಜಾಸ್ತಿ ಆಗಿದ್ದು ಮಾರ್ಕೆಟ್ ಅಲ್ಲಿ. ಜೊತೆಗೆ ಆಕ್ಚುಯಲ್ ಬೇರ್ ಮಾರ್ಕೆಟ್ ಅನ್ನು ನೋಡ್ತಿರೋದೇ ಈಗ ಕೋವಿಡ್ ನಂತರ ತುಂಬಾ ಜನ ಇನ್ವೆಸ್ಟರ್ಸ್. ಹಾಗಾಗಿ ತುಂಬಾ ಒಳ್ಳೆ ಇನ್ಕ್ರಿಮೆಂಟ್ ನೋಡ್ಲಿಕ್ಕೆ ಸಿಕ್ಕಿತ್ತು. ಈಗಲೂ ಕೂಡ ಕಮ್ ಬ್ಯಾಕ್ ಮಾಡಿದ್ರೆ ಮಾರ್ಕೆಟ್ ಖಂಡಿತ ಒಳ್ಳೆ ಇನ್ಕ್ರಿಮೆಂಟ್ ಅಗೇನ್ ನೋಡ್ಲಿಕ್ಕೆ ಸಿಗುತ್ತೆ. ಇನ್ನು ನೆಟ್ ಪ್ರಾಫಿಟ್ ಗೆ ಬಂದ್ರೆ ಲಾಸ್ಟ್ ಇಯರ್ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ, ಬಟ್ ಆ ನಂತರ ಕಮ್ ಬ್ಯಾಕ್ ಕೂಡ ಸ್ಟ್ರಾಂಗ್ ಆಗಿ ಇದೆ ನೋಡಬಹುದು. ಟಿ ಟಿ ಎಂ ಅಲ್ಲೂ ಕೂಡ ಐನೂರ ಐವತ್ತೈದು ಕೋಟಿ ಇದೆ ಕಂಪನಿಯ ನೆಟ್ ಪ್ರಾಫಿಟ್. ಇನ್ನು return on equity, C A G R, profit growth, sales growth ಎಲ್ಲಾನು ಕೂಡ ತುಂಬಾನೇ ಚೆನ್ನಾಗಿದೆ. ನೋಡಬಹುದು ಯಾವ ರೀತಿ ಇದೆ ನಂಬರ್ಸ್ ಅಂತ. ಇನ್ನು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಇಲ್ಲಿ ಪ್ರಮೋಟರ್ ಹೋಲ್ಡಿಂಗ್ ಫಿಫ್ಟೀನ್ ಪರ್ಸೆಂಟ್ ಇದೆ, ಎಫ್ ಐ ಎಸ್ ಹದಿನೇಳು ಪರ್ಸೆಂಟ್ ಹೋಲ್ಡಿಂಗ್ ಇಟ್ಟಿದ್ದಾರೆ, ಡಿ ಐ ಎಸ್ ಹತ್ತೊಂಬತ್ತು ಪರ್ಸೆಂಟ್ ಹೋಲ್ಡಿಂಗ್ ಇಟ್ಟಿದ್ದಾರೆ, public forty eight percent holding ಇಟ್ಟಿದ್ದಾರೆ. ಹಾಗೆ ಡಿಸೆಂಬರ್ ಕ್ವಾರ್ಟರ್ ಅಲ್ಲಿ ಎಫ್ ಐ ಎಸ್ ನೋಡಬಹುದು ಹದಿಮೂರುವರೆ ಅಥವಾ ಹದಿನಾಲ್ಕು ಪರ್ಸೆಂಟ್ ಇಂದ ಹದಿನೇಳು ಪರ್ಸೆಂಟ್ ವರೆಗೂ ಹೈಕ್ ಮಾಡಿದ್ರು. ಬಟ್ ಜನವರಿ ಇಂದ ಇಲ್ಲಿವರೆಗೂ ತುಂಬಾನೇ ಸ್ಟೇಕ್ ಸೆಲ್ ಮಾಡಿದ್ದಾರೆ. ಒನ್ಸ್ ಮಾರ್ಚ್ ಡೇಟಾ ಬಂದಾಗ ನಮಗೆ ಇನ್ನೂ ಗೊತ್ತಾಗುತ್ತೆ ಇಲ್ಲಿ ಹೈಕ್ ಮಾಡಿದಾರ, ರೆಡ್ಯೂಸ್ ಮಾಡಿದಾರ ಅಂತ. As of December seventeen percent holding F I S ಇಟ್ಟಿದ್ದಾರೆ. ಸಿ ಡಿ ಎಸ್ ಎಲ್ ಕೂಡ ಖಂಡಿತ ಫಂಡಮೆಂಟಲ್ ವೈಸ್ ಹಾಗೂ business model wise decent company. So ಎರಡನ್ನೂ ಕೂಡ ನನ್ನ ಪರ್ಸನಲ್ ಒಪಿನಿಯನ್ ಹೇಳೋದಾದ್ರೆ ಆರಾಮಾಗಿ ಹೋಲ್ಡ್ ಮಾಡ್ಬೋದು. ಜೊತೆಗೆ ನನಗಾಗ್ಲೇ ಹೇಳಿದೀನಿ, ಮಾರ್ಕೆಟ್ ಕಂಡೀಷನ್ ಇನ್ನೂ ಅಷ್ಟೇನು ಪಾಸಿಟಿವ್ ಇಲ್ಲ. ಹಾಗಾಗಿ ಹೊಸದಾಗಿ ಪೊಸಿಷನ್ ತಗೊಳ್ಳೋರು ವೆಯ್ಟ್ ಮಾಡೋದು ಒಳ್ಳೇದು ಅಂತ ಅದೇ ಸ್ಟ್ಯಾನ್ಸ್ಗೆ ನಾನು ಸ್ಟಿಕ್ ಆನ್ ಆಗ್ತೀನಿ. ಮಾರ್ಕೆಟ್ ಸ್ವಲ್ಪ ದಿನ ಕನ್ಸಾಲಿಡೇಟ್ ಆಗೋದು ಬೆಟರ್. ಜೊತೆಗೆ ಇಂಡಿವಿಜುವಲ್ ಸ್ಟಾಕ್ ಗಳನ್ನ ಚೆಕ್ ಮಾಡ್ಕೊಳ್ಳಿ ನೀವು. ಮಾರ್ಕೆಟ್ ಕನ್ಸಾಲಿಡೇಟ್ ಆಗ್ಬೇಕು ಅಂತ ಏನ್ ಕಾಯ್ಕೊಂಡು ಕೂತ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇಂಡಿವಿಜುವಲ್ ಸ್ಟಾಕ್ಗಳು ಏನಾದ್ರೂ ಒಳ್ಳೆ ಬೇಸ್ ಅನ್ನ ಕ್ರಿಯೇಟ್ ಮಾಡಿದ್ವಾ ಅಂತ ಕಡೆ ಡಿಸಿಷನ್ ತಗೊಳ್ಬೋದು. ಬಟ್ ಕೇರ್ಫುಲ್ ಆಗಿ ಡಿಸಿಷನ್ ತಗೊಳ್ಬೇಕು. ಈಗ ಆಸ್ ಆಫ್ now ನಾವು ಅಗ್ರೆಸಿವ್ ಆಗಿ ಬೈ ಮಾಡೋದು ಅಷ್ಟು ಸೂಕ್ತ ಅಲ್ಲ. ಸ್ಲೋ ಅಂಡ್ ಸ್ಟಡಿಯಾಗಿ ಮುಂದೆ ಹೋಗೋದು ಬೆಟರ್ ಆಗಿರುತ್ತೆ ಕರೆಂಟ್ ಸನ್ನಿವೇಶದಲ್ಲಿ. ನಾನು ನನ್ನ ಒಪಿನಿಯನ್ ಅನ್ನ ಈ ಎರಡು ಸ್ಟಾಕ್ ಗಳಲ್ಲಿ ಹೇಳಿದ್ದೀನಿ. ನಿಮ್ಗೆ ಏನ್ ಅನ್ಸುತ್ತೆ ಫೈನಲ್ ಡಿಸಿಷನ್ ಅದ್ರ ಮೇಲೆ ತಗೊಳ್ಳಿ. ಯಾವುದೇ ಕಾರಣಕ್ಕೂ ನನ್ನ ಒಪಿನಿಯನ್ ಮೇಲೆ ಡಿಸೈಡ್ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಒಬ್ಬೊಬ್ಬರ ಒಪಿನಿಯನ್ ಒಂದೊಂದ್ ತರ ಇರುತ್ತೆ, ಜೊತೆಗೆ ಒಬ್ಬೊಬ್ಬರ ಸ್ಟಡೀಸ್ ಕೂಡ ಒಂದೊಂದ್ ತರ ಇರುತ್ತೆ. ನನಗೆ ಬೆಟರ್ ಪರ್ಫಾರ್ಮ್ ಮಾಡ್ಬೋದು ಅನ್ಸಿದ್ದು ನಿಮ್ಗೆ ಬೆಟರ್ ಪರ್ಫಾರ್ಮ್ ಮಾಡಲ್ಲ ಅನ್ಸ್ಬೋದು, ಅಥವಾ ಇನ್ನೊಬ್ಬರಿಗೆ ವರ್ಸ್ಟ್ ಪರ್ಫಾರ್ಮ್ ಮಾಡ್ಬೋದು ಅನ್ಸ್ಬೋದು. ಹಾಗಾಗಿ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿ ಡಿಸೈಡ್ ಮಾಡಕ್ ಹೋಗ್ಬೇಡಿ. ಬಟ್ ನಾನು ಪಬ್ಲಿಕ್ ಪ್ಲಾಟ್ಫಾರ್ಮ್ ಅಲ್ಲಿ ಇರುವಂತಹ ಮಾಹಿತಿಗಳನ್ನ ನಿಮಗೆ ಕೊಟ್ಟಿದ್ದೀನಿ. ಜೊತೆಗೆ ನನ್ನ ಪರ್ಸನಲ್ ಒಪಿನಿಯನ್ ಅನ್ನು ಕೂಡ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಫೈನಲ್ ಡಿಸಿಷನ್ ನೀವು ಮಾಡಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.